ಅಪ್ಪಾ ಮೊದಲೇ ನೀವು ಹೊತ್ತಿದ್ದೀರಾ ಅಚ್ಚೆ دکھಾಯ್ತೀವಿ ಅಚ್ಚೆ دکھಾಯ್ತೀವಿ ಈ ಸಲ ಕಥೆ ಈ ಸಲ ಪಲನ್ ಏನು ಆಯೋಯ್ತು ಈ ಸಲ ಕಥೆ ಈ ಸಲ ಕಥೆ ಈ ಸಲ ಕಥೆ ಮಾರ್ಸ್ ಮಾರ್ಸ್ ಬartifactId ಕೇಳಿದೀವಿ ಆಪ್ಕೆ ಈ ಸಲ ಕಥೆ ಈ ಸಲ ಮಾರ್ಸ್ ಮಾರ್ಸ್ ಈ ಸಲ 700 ಪಾರ್ ಈ ಒಂದು ಘೋಷ ವಾಕ್ಯವನ್ನ ಬಿಜೆಪಿ ಈ ಬಾರಿ 400ಕ್ಕಿಂತ ಹೆಚ್ಚಿನ ಸೀಟುಗಳನ್ನು ಗೆಲ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟು ಈ ಘೋಷದ ಮೂಲಕ ಎಲ್ಲರನ್ನ ಬಿಜೆಪಿಯತ್ತ ಸೆಳೆಯುವ ಪ್ರಯತ್ನ ಮಾಡ್ತು ಹೆಚ್ಚಿನ ಮತಗಳನ್ನ ಗಳಿಸುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತು ಅಂದ್ರೆ ಒಂದು ದೊಡ್ಡ ಪಾಸಿಟಿವ್ ಅನ್ನು ತಗೊಂಡು ಬಂದು ಆ ಮೂಲಕ ಬಿಜೆಪಿಯ ಪರವಾಗಿ ಒಂದು ದೊಡ್ಡ ಮತವನ್ನ ಸೆಳೆಯುವಂತಹ ಪ್ರಯತ್ನ ಇದು ಈಗ ಈ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅನ್ನುವಂತಹ ಘೋಷವಾಕ್ಯನ್ನ ಹೇಳಿ ಹೇಳಿ ಒಬ್ಬ ವ್ಯಕ್ತಿ ಹುಚ್ಚನ ರೀತಿಯಾಗಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಇದು ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಆದ್ರೆ ಆ ವ್ಯಕ್ತಿಯನ್ನ ಆ ಥರ ಮನೆಯವರು ತಂದು ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ ಆ ವ್ಯಕ್ತಿ ಅಬ್ಕಿ ಅಬ್ಕಿ ಬಾರ್ ಬಾರ್ ಸೆ ಪಾರ್ ಪಾರ್ ಅಂತ ಕೂಗ್ತಾ ಇರೋದು ಮಾತ್ರ ಕಾಣಿಸ್ತಾ ಇದೆ ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ತಂದು ಚಿಕಿತ್ಸೆಯನ್ನು ಕೊಡಿಸ್ತಾರೆ ಸೊ ಈ ಒಂದು ಘೋಷವಾಕ್ಯ ಎಷ್ಟು ಎಲ್ಲ ಕಡೆಯಲ್ಲಿ ಕೇಳಿ ಬರ್ತಾ ಇದೆ ಅಂದರೆ ಕೇಳಿ ಕೇಳಿ ಎಲ್ರಿಗೂ ಕೂಡ ಖಂಡಿತ ಮೋದಿ ನಾನ್ನೂರಕ್ಕಿಂತ ಹೆಚ್ಚಿನ ಸೀಟ್ಗಳನ್ನು ಗೆಲ್ತಾರೆ ಬಿ ಜೆ ಪಿ ಗೆಲ್ಲುತ್ತೆ ಅನ್ನುವ ರೀತಿಯಲ್ಲಿ ಪಾಸಿಟಿವನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಪ್ರಯತ್ನವನ್ನು ಮಾಡಲಾಗಿದೆ ಹಾಗಾಗಿ ಈ ಒಂದು ಬಾರ್ ಘೋಷವಾಕ್ಯದಿಂದ ಹುಚ್ಚ ಆಗಿದ್ದಾನೆ ಅನ್ನುವ ವಿಡಿಯೋ ಸದ್ಯ ಇದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ ಅನ್ನೋದಿಲ್ಲ ಕಾಣ್ತಾ ಇದೆ ಅಂತ ಎಲ್ಲರೂ ಕೂಡ ಇದರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ